Hello friends, welcome to my channel. ಇವತ್ತು ತುಂಬಾ ಸಿಂಪಲ್ ಹಾಗೂ ಹೆಲ್ತಿಕರವಾದ ರೆಸಿಪಿ rajma ದೋಸೆ ಹಾಗೂ ಪುದೀನ ಚಟ್ನಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬಾ ಈಸಿ ಹಾಗೂ ಹೆಲ್ತಿಯಾಗಿರುತ್ತೆ ಫ್ರೆಂಡ್ಸ್. ಈ dosa ಮಾಡುವುದಕ್ಕೆ ಎರಡೇ ಎರಡು ಸಾಮಗ್ರಿಗಳಿದ್ದರೆ ಸಾಕು, ತುಂಬಾ ಸುಲಭ ಹಾಗೂ ಈಸಿಯಾಗಿ ಮಾಡಬಹುದು ಫ್ರೆಂಡ್ಸ್. ಇದಕ್ಕೆ rajma ಒಂದು ಬಟ್ಟಲು ತೆಗೆದುಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ರಾಜ್ಮಾವನ್ನು ತೆಗೆದುಕೊಳ್ಳಬೇಕು. ಇದಕ್ಕೆ 4 ಟೇಬಲ್ ಸ್ಪೂನಿನಷ್ಟು ಅಕ್ಕಿಯನ್ನು ಹಾಕಿಕೊಳ್ಳಿ. ನೀವು rajma ತೆಗೆದುಕೊಂಡರೆ ಅದಕ್ಕೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಒಂದೆರಡು ಸ್ಪೂನ್ ಎಕ್ಸ್ಟ್ರಾ ಅಕ್ಕಿ ಹಾಕಿಕೊಳ್ಳಿ. ಇದನ್ನು ಚೆನ್ನಾಗಿ ತೊಳೆಯಬೇಕು ಫ್ರೆಂಡ್ಸ್. 2-3 ಟೈಮ್ ಚೆನ್ನಾಗಿ ತೊಳೆದಿಟ್ಟುಕೊಳ್ಳಬೇಕು. ಇದನ್ನು ಚೆನ್ನಾಗಿ ತೊಳೆದಿಟ್ಟು, ಇದು ತುಂಬಾ ಹೆಲ್ತಿಕರವಾದ ಡಿಶ್ ಫ್ರೆಂಡ್ಸ್, ಒಂದ್ಸರಿ ಟ್ರೈ ಮಾಡಿ. ಇದನ್ನು ಚೆನ್ನಾಗಿ ತೊಳೆದು ಇವಾಗ ಇದಕ್ಕೆ ನೀರನ್ನು ಹಾಕಿ ಇದನ್ನು ರಾತ್ರಿ ಇಡೀ ನೆನೆಯಲು ಬಿಡಿ ಅಥವಾ ಮಾರ್ನಿಂಗಲ್ಲಿ ಹಾಕಿ ಈವ್ನಿಂಗ್ ಟೈಮ್ ರುಬ್ಬಿಕೊಳ್ಳಿ. ನೋಡಿ, ಈ ಥರದಲ್ಲಿ ಇಟ್ಟುಕೊಳ್ಳಬೇಕು. ಇವಾಗ pudina chutney ಮಾಡುವುದು ತುಂಬಾ ಸುಲಭವಾದ ರೆಸಿಪಿ. ಇದಕ್ಕೆ ಪುಟಾಣಿಯನ್ನು ತೆಗೆದುಕೊಳ್ಳಿ. ಪುಟಾಣಿಯಲ್ಲಿ ನೀರನ್ನು ಹಾಕಿ 5 ನಿಮಿಷ ನೆನೆಯಲು ಬಿಡಿ. ಇದನ್ನು ನೆನೆಸಿ ಹಾಕಿದರೆ ಚಟ್ನಿ ತುಂಬಾ ಟೇಸ್ಟಿ ಆಗಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇವಾಗ ಇದಕ್ಕೆ ಬೇಕಾಗಿರೋದು ಒಂದು ಬಾಂಡಲೆಯನ್ನು ಇಟ್ಟುಕೊಳ್ಳಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ಅದಕ್ಕೆ ನಿಮಗೆ ರುಚಿಗೆ ತಕ್ಕಷ್ಟು ಹಸಿಮೆಣಸಿಕಾಯಿ ಹಾಕಿ ಅಥವಾ 2 ಹಸಿಮೆಣಸಿಕಾಯಿ, ಅರ್ಧ ಕಪ್ಪು ಪುದೀನ, ಅರ್ಧ ಕಪ್ಪು ಕೊತ್ತಂಬರಿಯನ್ನು ಹಾಕಿ, ಕರಿಬೇವನ್ನು ಕೂಡ ಹಾಕಿ, ಸ್ವಲ್ಪ ಹಸಿ ಶುಂಠಿಯನ್ನು ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು. ಇದು ಸ್ವಲ್ಪ ಹಸಿ ವಾಸನೆ ಹೋಗುವ ತನಕ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ, ಒಂದೇ ಒಂದು ನಿಮಿಷ ಸಾಕು, ಇದು ಚೆನ್ನಾಗಿ ಬೇಯುತ್ತೆ. ಇವಾಗ ಅರ್ಧ ಕಾಲು ಟೇಬಲ್ ಸ್ಪೂನಿನಷ್ಟು ಜೀರಿಗೆಯನ್ನು ಹಾಕಿ ಒಂದೇ ಸೆಕೆಂಡಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಇದನ್ನು ಆರಲು ಬಿಡಬೇಕು ಫ್ರೆಂಡ್ಸ್. ಇವಾಗ ನೋಡಿ, ಒಂದು ಕಾಲು ಬಟ್ಟಲಿನಷ್ಟು ಕೊಬ್ಬರಿ ತೆಂಗಿನಕಾಯಿಯನ್ನು ತೆಗೆದುಕೊಳ್ಳಿ. ಇದಕ್ಕೆ ನಾವು ನೆನೆಸಿಟ್ಟುಕೊಂಡ ಹುರಿಗಡಲೆ ಪುಟಾಣಿಯನ್ನು ಇದಕ್ಕೆ ಹಾಕಿ, ಫ್ರೈಡ್ ದಾಲ್ ಇದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಬೇಕು ಫ್ರೆಂಡ್ಸ್. ಹೀಗೆ ಇದನ್ನು ಜಾರಿಗೆ ಹಾಕಿಕೊಳ್ಳಿ. ಪುದೀನ, ಕೊತ್ತಂಬರಿ ಹಾಗೂ ಹಸಿಮೆಣಸಿಕಾಯಿ, ಹಸಿ ಶುಂಠಿ, ಜೀರಿಗೆಯನ್ನು ಹಾಕಿ, ನಿಮಗೆ ಬೇಕಾದರೆ ಕರಿಬೇವನ್ನು ಹಾಕಿಕೊಂಡು ಫ್ರೈ ಮಾಡಿಟ್ಟುಕೊಂಡ ಮಸಾಲವನ್ನು ಇದಕ್ಕೆ ಹಾಕಿಕೊಳ್ಳಬೇಕು. ಇದನ್ನು ಇದಕ್ಕೆ ಹಾಕಿ ಇದಕ್ಕೆ ಕಾಲು ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಒಗ್ಗರಣೆ ಹಾಕಿದ ಪಾತ್ರೆಗೆ ಚಟ್ನಿಯನ್ನು ಇದಕ್ಕೆ ಹಾಕಿ. ಇವಾಗ ನೋಡಿ, pudina chutney ರೆಡಿ. ಇವಾಗ rajma dosa ಮಾಡುವುದಕ್ಕೆ ಹೇಗೆ ಅಂತ ನೋಡೋಣ ಬನ್ನಿ. rajma ಒಂದು ರಾತ್ರಿ ಚೆನ್ನಾಗಿ ನೆಂದಿದೆ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ತೊಳೆಯಿರಿ. ನಿಮಗೆ ಸಿಪ್ಪೆ ಕ್ಲೀನ್ ಮಾಡಿ ರುಬ್ಬಿಕೊಂಡರೆ ರುಬ್ಬಿಕೊಳ್ಳಿ ಅಥವಾ ಹಾಗೆ ಕೂಡ ರುಬ್ಬಿಕೊಳ್ಳಬಹುದು ಫ್ರೆಂಡ್ಸ್. ನೋಡಿ, ನಿಮಗೆ ಸಿಪ್ಪೆ ಧರಿಸಿಲ್ಲೇ ರುಬ್ಬಿಕೊಂಡರೆ ರುಬ್ಬಿಕೊಳ್ಳಿ ಅಥವಾ ಸಿಪ್ಪೆ ಕೂಡ ತೆಗೆದು ರುಬ್ಬಿಕೊಳ್ಳಬಹುದು. ಒಂದು ಮಿಕ್ಸಿ ಜಾರಿಗೆ rajma ಹಾಗೂ ಅಕ್ಕಿ ನೆನೆಸಿಟ್ಟ ಅಕ್ಕಿಯನ್ನು ಇದಕ್ಕೆ ಹಾಕಿಕೊಳ್ಳಿ.
ಮಿಕ್ಸಿ ಜಾರಿಗೆ ಹಾಕಿಕೊಂಡು ನೋಡಿ ಈ ಥರದಲ್ಲಿ ಹಾಕಿ. ಇದಕ್ಕೆ ಒಂದು ಹಸಿ ಮೆಣಸಿಕಾಯನ್ನು ಹಾಕಿ ಹಾಗೂ ಸ್ವಲ್ಪ ಹಸಿ ಶುಂಠಿಯನ್ನು ಹಾಕಿ, 1/4 ಟೇಬಲ್ ಸ್ಪೂನ್ ಜೀರಿಗೆಯನ್ನು ಹಾಕಿ, ಅರ್ಧ ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿ. ಇದನ್ನು ನುಣ್ಣಗೆ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಬಿಕೊಳ್ಳಬೇಕು ಫ್ರೆಂಡ್ಸ್. ಅಷ್ಟು ಗಟ್ಟಿನೂ ಇರಬಾರ್ದು, ಅಷ್ಟೇ ನೀರಿನ ಅಂಶನೂ ಇರಬಾರ್ದು. ಮೀಡಿಯಮ್ ಆಗಿ ಚೆನ್ನಾಗಿ ರುಬ್ಬಿಕೊಳ್ಳಿ. ಸ್ವಲ್ಪ ಗಟ್ಟಿಯಾದರೆ dosa ಹಾಕುವುದಕ್ಕೆ ಬರುವುದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರಿನ ಅಂಶ ಇರುವ ತನಕ ಥರ ರುಬ್ಬಿಕೊಳ್ಳಿ. ನೋಡಿ, ಇವಾಗ rajma ಹಿಟ್ಟು ರೆಡಿ. ಒಂದು 5 ನಿಮಿಷ ನೆನೆಯಲು ಬಿಡಿ. ಹಾಗೆ dosa ತವೆಯನ್ನು ಗ್ಯಾಸ್ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ, ನಿಮಗೆ ಇಷ್ಟ ಆದರೆ ಎಣ್ಣೆ ಹಚ್ಚಿಕೊಳ್ಳಿ ಅಥವಾ ಇಲ್ಲವಾದರೆ ಬಿಡಿ. ಇವಾಗ ದೋಸೆಯನ್ನು ಹಾಕಿ ಫ್ರೆಂಡ್ಸ್. ಇದು ತುಂಬಾ ಕ್ರಿಸ್ಪಿ ಹಾಗೂ ಟೇಸ್ಟಿಯಾಗಿ ಬರುತ್ತೆ. ಇವಾಗ ಹಿಟ್ಟನ್ನು ಹಾಕಿ dosa ಹಾಕಿಕೊಳ್ಳಿ. ನಿಮಗೆ ಕ್ರಿಸ್ಪಿ ಬೇಕಂದರೆ ಕ್ರಿಸ್ಪಿನೂ ಬರುತ್ತೆ, ಸ್ಮೂತಾಗಿ ಬೇಕಂದರೆ ಸ್ಮೂತಾಗಿ ಕೂಡ ಇರುತ್ತೆ ಫ್ರೆಂಡ್ಸ್. ಇದರ ಮೇಲೆ ನಿಮಗೆ ಇಷ್ಟ ಆದರೆ ಎಣ್ಣೆ ಹಾಕಿಕೊಳ್ಳಿ ಅಥವಾ ಇಲ್ಲಾಂದರೆ ಬಿಡಿ. ಇದನ್ನು ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯಿಸಿಕೊಳ್ಳಿ. ಇವಾಗ ನೋಡಿ, rajma dosa ರೆಡಿ ಫ್ರೆಂಡ್ಸ್. ಇನ್ನೂ ನನ್ನ ಚಾನಲಿಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೊಸದಾಗಿ ನೋಡ್ತಿರೋರು ಕೂಡ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಬೆಲ್ ಐಕನ್ ಒತ್ತಿದರೆ ನೋಟಿಫಿಕೇಷನ್ ಮೊದಲೇ ನಿಮಗೆ ಬರುತ್ತೆ ಫ್ರೆಂಡ್ಸ್. ನನ್ನ ಚಾನಲ್ಗೆ ಸಪೋರ್ಟ್ ಮಾಡುವ ಇನ್ನು ಮುಂದೆ ಮಾಡ್ತಿರೋ ಎಲ್ಲರಿಗೂ thank you, ಧನ್ಯವಾದಗಳು ಫ್ರೆಂಡ್ಸ್.